Hi hello friends, ನಮಸ್ಕಾರ ಎಲ್ರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ನಾನು ಮುಹೂರ್ತಮ್ ವ್ಲಾಗ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಮುಹೂರ್ತಮ್ ವ್ಲಾಗ್ ನನ್ನ ಇಂಟ್ರಡಕ್ಷನ್ ಏನೂ ರೆಕಾರ್ಡ್ ಮಾಡಿಲ್ಲ. ಸೊ ಬೆಳಗ್ಗೆ ಸ್ವಲ್ಪ ಎದ್ದೇಳೋದು ಲೇಟ್ ಆಯಿತು, <laughs> because ಹಿಂದಿನ ದಿನ ಲೇಟಾಗಿ ಮಲಗಿದ್ವಿ, ಜೊತೆಗೆ ಕಂಫರ್ಟ್ ಇತ್ತು ಬೆಡ್ಡು. ಸೊ ಅದಕ್ಕೆ ಸ್ವಲ್ಪ ಲೇಟಾಗಿದ್ವಿ. ಸೊ ಬೆಳಗ್ಗೆ ನಾನು ಅರೌಂಡ್ ಒಂದು ಸೆವೆನ್ ಥರ್ಟಿ ಅಷ್ಟರಲ್ಲಿ ಮ್ಯಾಮ್ನ ಬರೋಕ್ಕೆ ಹೇಳಿದ್ದೆ. ಶ್ವೇತಾ ಅಂತ ಇವ್ರ ಹೆಸರು ಬಂದು, ಕೀರ್ತನ ಮೇಕೋವರ್ ಅರಸೀಕೆರೆ ಅಂತ ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಇದೆ. ಸೊ ನಿಮ್ಗೇನಾದರೂ ಬೇಕಂದರೆ ಒಂದು ಸರಿ ಫಾಲೋ ಮಾಡಿ, ಅಥವಾ ಸರ್ವಿಸ್ ಬೇಕಂದರೆ ಖಂಡಿತ ತಗೊಳ್ಳಿ. ಹೈಲಿ ರೆಕಮೆಂಡ್ ಮಾಡ್ತೀನಿ, because ಬಜೆಟಲ್ಲಿ ನಾ I have never seen before ಇಷ್ಟು ಕಡಿಮೆ ಬಜೆಟಲ್ಲಿ ಕ್ವಾಲಿಟಿ ಹೇರ್ ಸ್ಟೈಲ್ ಮೇಕಪ್ ಮಾಡ್ತಾರೆ. ನಂಗೆ ಇಷ್ಟ ಆಯಿತು ಪರ್ಸ್ನಲಿ. ಸೊ ನಿಮಗೇನಾದರೂ ಅರೌಂಡ್ ಹಾಸನ ಅರಸೀಕೆರೆ ಇದ್ದೀರಾ ಅಂದರೆ, ಅಥವಾ ಬೇರೆ ಕಡೆ ಬರ್ತಾರೆ ಇಲ್ವಾ I am not sure, ನೀವು ಒಂದ್ಸರಿ ಕಾಂಟ್ಯಾಕ್ಟ್ ಮಾಡ್ಬೋದು. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ ಶ್ವೇತಾ ಅವ್ರದ್ದು. ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ ಡೀಟೇಲ್ಸ್ ತೊಗೋಬೋದು. ಸೊ ನನಗೆ ಈ ಸ್ಯಾರಿನ ಅವರೇ ಬಾಕ್ಸ್ ಫೋಲ್ಡಿಂಗ್ ಮಾಡಿ ಬೆಳಗ್ಗೆನೇ ಅವ್ರ ಮಗಳ ಹತ್ರ ಕಳಿಸ್ಕೊಟ್ಟಿದ್ರು. Because ಅವ್ರಿಗೆ ಇನ್ನೊಂದು ಮೇಕಪ್ ಇತ್ತು, ಅದು ಮುಗಿಸ್ಕೊಂಡು ಬರೋಷ್ಟರಲ್ಲಿ ನಾನೇ ಸ್ಯಾರಿ ಡ್ರಾಪ್ ಮಾಡ್ಕೊಂಡಿದ್ದೆ. ಆ್ಯಂಡ್ ಅದಾದಮೇಲೆ ಅವರು ಹೇರ್ ಸ್ಟೈಲ್ ನನಗೆ ಇದೇ ಥರ ಬೇಕು ಅಂತ ನಾನು ಕಾಂಟ್ಯಾಕ್ಟ್ ಮಾಡುವಾಗಲೇ ಫೋಟೋಸ್ ಕಳಿಸಿದ್ದೆ. ಸೊ ಎಕ್ಸ್ಟೆನ್ಷನ್ ಯೂಸ್ ಮಾಡಿ ಈ ಥರ ಹೇರ್ ಸ್ಟೈಲ್ ಮಾಡ್ತಾಯಿದ್ದಾರೆ. ಸೊ ಚೆನ್ನಾಗಿ ಬಂದಿತ್ತು ಹೇರ್ ಸ್ಟೈಲ್, ತುಂಬ ಜನ ಇಷ್ಟಪಟ್ಟರು ಕೂಡ. ಸುಬ್ಬು ಇನ್ನೂ ಅವ್ರು ಬಂದಾಗ ಎದ್ದಿರಲಿಲ್ಲ, ಆಮೇಲೆ ಎದ್ದ ಅವನು. ಸೊ ಅದಕ್ಕೆ ಅವನ್ನ ನಿಧಾನಕ್ಕೆ ರೆಡಿ ಮಾಡೋಣ ಅಂತ ಹೇಳಿ ನಾನು ಫಸ್ಟ್ ರೆಡಿ ಆಗ್ತಾಯಿದ್ದೀನಿ. ಯಾಕಂದರೆ ಮಕ್ಕಳು ಗೊತ್ತಲ್ಲ, ಅವನಿಗೆ ವೈಟ್ ಬಟ್ಟೆ ಇದ್ದಿದ್ದರಿಂದ ಅವ್ನಿಗೆ ಹಾಕಿದ ತಕ್ಷಣ ಅವನು ಗಲೀಜು ಮಾಡ್ಕೊತಾನೆ ಅಂತ ಹೇಳಿ ನಾನು ಲೇಟಾಗಿ ರೆಡಿ ಮಾಡಿದೆ. ಆ್ಯಂಡ್ ನಮ್ಮ ಮನೆಯವರು ಒಂದು ಒನ್ ಅವರ್ ಟೈಮ್ ಕೊಡ್ತೀನಿ ರೆಡಿ ಆಗಬೇಕು ಅಂತಲೇ ಹೇಳಿದರು. ಬಟ್ ಅದೊಂದು ಸ್ವಲ್ಪ ಜಾಸ್ತಿ ಆಗೋಯಿತು. ಸೊ ಅದಕ್ಕೆ ಅಷ್ಟು ಕೋಪ ಮಾಡ್ಕೊಂಡು ಮದುವೆಗೆ ಬರೋಲ್ಲ ಅಂತ ಜಗಳ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಫಾರ್ the first time ನಾನು ಲೈಫಲ್ಲಿ ಮೇಕ್ ಓವರ್ ಮಾಡಿಸ್ಕೊಂಡು, ಮೇಕ್ ಓವರ್ ಅನ್ನೋದಕ್ಕಿಂತ ಸಿಂಪಲ್ ಮೇಕಪ್ ಮಾಡಿಸ್ಕೊಂಡಿರೋದು, ಅದಕ್ಕೆ ಕೋಪ ಮಾಡಿಕೊಂಡ್ರು. ಸೊ ನಾನು ಮಾಡ್ಕೋತೀನಿ ಮೇಕಪ್, ಬಟ್ ಬೆ ಇನ್ನೊಬ್ರ ಕೈಲಿ ಮಾಡಿಸ್ಕೊಂಡಿರೋದು ನಾನು ಇದೇ ಫಸ್ಟ್ ಟೈಮು. ಯಾಕೆ ಮಾಡಿಸ್ಕೊಳ್ಳಲ್ಲ ಅನ್ನೋ ರೀಸನ್ ನಮ್ಮ ಯಜಮಾನ್ರವ್ರಿಗೆ ಲೇಟ್ ಆಗಬಾರ್ದು ರೆಡಿ ಆಗುವಾಗ, ಆನ್ ಟೈಮ್ ಕರೆಕ್ಟಾಗಿ ರೆಡಿ ಆಗಿಬಿಡ್ಬೇಕು. ಸೊ ಅದಕ್ಕೆ ನಾನು ಹೇರ್ ಸ್ಟೈಲು ಅಷ್ಟೇ ಎವ್ರಿ ಟೈಮ್ ಸಿಂಪಲಾಗೇ ಮಾಡ್ಕೋತೀನಿ. ಆ್ಯಂಡ್ ಮೇಕಪ್ಪು ಅಷ್ಟೇ ಬೇಗ ಮುಗಿಸ್ಕೊತೀನಿ. ಆ ಥರ ನೋಡಿ ಆಚೆ ನಿಂತ್ಕೊಂಡು ಬೈತಾಯಿದ್ದಾರೆ ಪಾಪ ಮೇಡಮ್, ನೀಟಾಗಿ ಮೇಕಪ್ ಮಾಡೋಕ್ಕೆ ಹೇರ್ ಸ್ಟೈಲ್ ಮಾಡೋಕ್ಕೂ ಈಸಿ ಫೀಲ್ ಮಾಡ್ಕೊಳ್ಳಿಲ್ಲ, ಆ ಥರ ಮಾಡಿಬಿಟ್ರು ನಮ್ಮ ಮನೆಯವರು. ಸೊ ಹೇರ್ ಸ್ಟೈಲೆಲ್ಲ ಆಯಿತು. ಅಂದರೆ ಫ್ರಂಟ್ ಸೈಡ್ ಕ್ರಾಫ್ ನಂಗೆ ಚೆನ್ನಾಗಿ ಕಾಣುತ್ತೆ ಅಂತ ಸೈಡ್ ಕ್ರಾಫು, ಅಂದರೆ ಹೈ ಪಫು ಮತ್ತು ಇದು ಬ್ರೇಡ್ ಮಾಡಿದರು. ನಾನು ಅದನ್ನು ಲಾಸ್ಟಲ್ಲಿ ಅಟ್ಯಾಚ್ ಮಾಡಿದ್ದೀನಿ, ನೀವು ನೋಡ್ಬೋದು. ಸೊ ಇಲ್ಲಿ ನಾನು ಮೇಕಪ್ ಸಿಂಪಲ್ ಮೇಕಪ್ ಮಾಡಿಸ್ಕೋತಾ ಇದ್ದೀನಿ ಮಾರ್ನಿಂಗ್ ಟೈಮ್ಗೆ. ನಾನು ವೇರ್ ಮಾಡಿರೋಂಥ ಸ್ಯಾರಿ ಬಂದು ಈಗ ಆಲ್ರೆಡಿ ವ್ಲಾಗಲ್ಲಿ ತೋರಿಸಿದ್ದೀನಿ. ನಾನು ಲಾಸ್ಟ್ ಇಯರ್ ವರಮಹಾಲಕ್ಷ್ಮಿಗೆ ಈ ಸ್ಯಾರಿ ಡ್ರೇಪ್ ಮಾಡಿದ್ದೆ, ಅದನ್ನು ಇವಾಗ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ ಅಷ್ಟೇ. ಮೇಕಪ್ ಮ್ಯಾಕ್ಸ್ ಟು ಮ್ಯಾಕ್ಸ್ ಒಂದು ಹಾಫ್ ಆನ್ ಅವರ್ ಒಳಗಡೆ ಮಾಡಿದ್ರು. ಹೇರ್ ಸ್ಟೈಲ್ ಸ್ವಲ್ಪ ಟೈಮ್ ತಗೋತು ಅಂತಲೇ ಹೇಳ್ಬೋದು. ಸುಬ್ಬು ಎಲ್ಲ ಬಿಟ್ಕೊಂಡು ಓಡಾಡ್ತಾ ಇದ್ದಾನೆ ಪಾಪ. ಅವರು ಅವನು ಅವರೇ ಆರ್ನಮೆಂಟ್ಸ್ ಆಗಲಿ ಅವ್ರ ಪ್ರಾಡಕ್ಟ್ಸ್ ಆಗಲಿ ಎಲ್ಲ ಮುಟ್ಟಿ ಎಲ್ಲ ಆ ಕಡೆ ಈ ಕಡೆ ಆಡ್ತಾಯಿದ್ದ. ಆದರೂ ಕೂಡ ಅವ್ರು ಏನೂ ಬೇಜಾರು ಮಾಡ್ಕೊಂಡಿಲ್ಲ. ಅವರು ಮಗ್ ಮಕ್ಕಳನ್ನ ಹೆಂಗೆ ಈಸಿಯಾಗಿ ಟ್ರೀಟ್ ಮಾಡಿದ್ರು ಅಂದರೆ, ನಾನು ಈವನ್ ನಾನೇನಾದರೂ ಮೇಕಪ್ಗೆ ಹೋಗಿದ್ರು ಹಂಗೆ ಟ್ರೀಟ್ ಮಾಡ್ತಾಯಿರಲಿಲ್ಲ, ಹಂಗೆ ಮಾಡಿದ್ರು. ಮತ್ತು ಒನ್ ಪಾರ್ಟ್ ಬೆಸ್ಟ್ ಪಾರ್ಟ್ ಏನಂದರೆ ಅವ್ರ ಮಗಳು, because ಅಷ್ಟು ಬೇಗ ಎದ್ದು ಅವ್ರ ಮಮ್ಮಿಗೆಲ್ಲ ಸಪೋರ್ಟ್ ಮಾಡ್ತಾರಲ್ಲ. ಸೊ ನನಗೆ ಒಂದು ಕ್ಷಣ ಅಯ್ಯೋ ಮಗಳು ಇರಬೇಕು ಅಂತ ಅನಿಸ್ತು ಆ ಮಗುನ ನೋಡಿ. ತುಂಬ ಚೆನ್ನಾಗಿ ಎಲ್ಲ ಸಪೋರ್ಟಿವ್ ಆಗಿದ್ಲಲ್ಲ, ನನಗೂ ಅದೇ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಸೊ ಏನೇ ಒಂದು ಐಟಮ್ ಏನಾದರೂ ಅವರು ಬಿಟ್ಬಿಟ್ಟು ಬಂದಿದ್ದರೆ ಒಬ್ಬಳೇ ಹೋಗ್ಬಿಟ್ಟು ತಗೊಬಂದು ಕೊಡೋದು, ಅದೆಲ್ಲ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ಲು, ನಂಗೆ ಖುಷಿ ಆಯಿತು. ಸೊ ಅಷ್ಟೇ. ಸೊ ನೆಕ್ಸ್ಟ್ ಇಲ್ಲಿ ಮೇಕಪ್ ಸ್ಟಾರ್ಟ್ ಮಾಡಿದ್ದಾರೆ, ಸಿಂಪಲ್ ಮೇಕಪ್. ಹಾಗೆ ನನಗೆ ಹೇರ್ ಸ್ಟೈಲ್ಗೆ ಕೆಳಗಡೆ ಕುಚ್ಚು ಹಾಕಬೇಕು ಅಂತ ನಾನು ಹೇಳಿದ್ದೆ, ಬಟ್ ಅವ್ರು ಮರೆತು ಬಂದಿದ್ದರು. ಆಮೇಲೆ ಕೀರ್ತಿ ಹೋಗ್ಬಿಟ್ಟು ತೊಗೊಂಬಂದಿದ್ದು. ಸೊ ಹಾಗೆ ನನಗೆ ಮೇಕಪ್ ಜೊತೆಗೆ ಅಲ್ಲಲ್ಲಿ ಕಾಲ್ ಬರ್ತಾಯಿತ್ತು, because ನನ್ನ ತಮ್ಮಂಗೆ ಒಂದಷ್ಟು ಬಟ್ಟೆ ನನ್ನ ಕಿಟ್ಟಲ್ಲಿ ಸೇರ್ಕೊಬಿಟ್ಟಿತ್ತು ಮದುವೆ ಗಂಡದು. ಸೊ ಅವನು ಫೋನ್ ಮೇಲೆ ಫೋನು, ನಾನು ಮದುವೆ ತಾಳಿ ಕಟ್ಟಬೇಕಾ ಬೇಡವಾ ಅಂತ ಕೇಳ್ತಾ ಇದ್ದ, ಆ ಥರ ಆಗೋಗ್ಬಿಟ್ಟಿತ್ತದು. ಸೊ ಫೈನಲಿ ನನ್ನ ಬೇಗ ಮೇಕಪ್ ಮಾಡಿ ರೆಡಿ ಮಾಡಿ ಅವರೇ ಅವರೇ ಇದೊಂದು ವಿಡಿಯೋ ಕ್ಲಿಪ್ಪಿಂಗ್ ತಕ್ಕೊಟ್ರು. ಸೊ ಆಫ್ಟರ್ ಮೇಕಪ್ ಈ ಥರ ಕಾಣ್ತಾ ಇದ್ದೆ ನಾನು. ಸೊ ನೋಡ್ಬೋದು ಹೇರ್ ಸ್ಟೈಲ್ ಈ ಥರ ಬಂದಿತ್ತು. ಪಾಪ ನನಗೆ ಅರಸೀಕೆರೆಯಲ್ಲಿ ಗೊತ್ತಾಗಲ್ಲ ಅಂತೇಳಿ ಅವ್ರಿಗೆ ಮಲ್ಲಿಗೆ ದಿಂಡೆಲ್ಲ ತಗೊಬಿಟ್ಟು ಬರೋಕ್ಕೆ ಹೇಳಿದ್ದೆ. ಪಾಪ ಅವರೇ ಎಲ್ಲ ತಗೊಬಂದು ನೀಟಾಗಿ ರೆಡಿ ಮಾಡಿಕೊಟ್ರು. ಸೊ ಈ ವಿಡಿಯೋ ಮೂಲಕ thank you ಹೇಳ್ತೀನಿ. Thank you Shweta ma'am, ನಾನು ಎಷ್ಟು ಟಾರ್ಚರ್ ಕೊಟ್ಟರು ಸಹಿಸ್ಕೊಂಡು ನನಗೆಲ್ಲ ನೀಟಾಗಿ ಮೇಕಪ್ ಮತ್ತು ಹೇರ್ ಸ್ಟೈಲ್ ಎಲ್ಲ ಮಾಡಿಕೊಟ್ಟಿದ್ದೀರ. Thank you so much. So next ನಾನು ಚೌಟ್ರಿಗೆ ಹೋದೆ. ಚೌಟ್ರಿಗೆ ಹೋದ್ಮೇಲೆ ಅಲ್ಲಿ ಶಾಸ್ತ್ರಗಳು ಶುರು ಆಯಿತು. ಸೊ ಇಲ್ಲಿ ಕಳಶ ಶಾಸ್ತ್ರ ಮಾಡ್ತಾಯಿದ್ದಾರೆ. ಇಲ್ಲಿ ಹುಡ್ಗನ ಕಡೆ ಕಳಶ, ಹುಡುಗಿ ಕಡೆ ಕಳಶ, ಇಬ್ಬರು ಮೂರು ಮೂರು ಸಾರಿ ಹೋಗಿ ಅವ್ರ ಕಡೆ ಅವ್ರು ಇರೋ ಕಡೆ ಪೂಜೆ ಮಾಡಿಬಿಟ್ಟು ಬಂದರು. ಸೊ ನಾನು ಇಷ್ಟೆಲ್ಲ ಶಾಸ್ತ್ರನ ಹತ್ರದಿಂದ ನೋಡ್ತಿರೋದು ಇದೇ ಫಸ್ಟು. Because every ಮದುವೆಲಿ ಮಕ್ಕಳನ್ನ ಇಟ್ಕೊಂಡು ರೆಡಿ ಆಗೋದೇ ದೊಡ್ಡ ಕಷ್ಟ ಆಗೋಗ್ಬಿಟ್ಟಿತ್ತು. ಬಟ್ ಈ ಸಾರಿ ನನ್ನ ಟೈಮಿಂಗ್ಸ್ಗೆ ಅಡ್ಜಸ್ಟ್ ಆಗಿತ್ತು. ಯೂಶ್ವಲ್ ನಮ್ಮ ರಿಲೇಟಿವ್ಸ್ ಮದುವೆ ಎಲ್ಲ ಆಲ್ಮೋಸ್ಟ್ ಧಾರೆ ಟೈಮ್ಗೆ ಇನ್ನೇನು ಧಾರೆ ಮಾಂಗಲ್ಯ ಕಟ್ಟಾದ್ಮೇಲೆ ರೆಡಿ ಆಗಿಬಿಟ್ಟು ಬರ್ತಾಯಿದ್ದೆ. ಬಟ್ ಈ ಮದುವೆನಲ್ಲಿ ಸ್ಟಾರ್ಟ್ ಆಗಿದೆ ಹತ್ತುವರೆಗೆ. ಸೊ ಅದಕ್ಕೆ ಆಲ್ಮೋಸ್ಟು ಟೈಮ್ ಇತ್ತಲ್ಲ, ಸೊ ಇದನ್ನೆಲ್ಲ ರೆಕಾರ್ಡ್ ಮಾಡಿದೆ. ನಮ್ಮ ಅತ್ತೆಯವರು, ನಮ್ಮ ಚಿಕ್ಕತ್ತೆ, ನಮ್ಮಮ್ಮನ ತಮ್ಮನ ವೈಫು. ಸೊ ಅವರು ಕಳಶ ಇಟ್ಕೊಂಡಿದ್ರು. ಅವನಿಗೂ ಅವ್ರ ಅತ್ತೆ ಆಗಬೇಕಲ್ವ, ಸೊ ಅತ್ತೆ ಕಳಶ ಇಟ್ಕೊಂಡು ಎಲ್ಲ ಪೂಜೆ ಮಾಡಿ ಆಮೇಲೆ ನಮ್ಮ ಕಳಶ ಹಿಂದೆ ಬರುತ್ತೆ, ಅವ್ರ ಕಳಶ ಇಟ್ಕೊಂಡು ಹುಡ್ಗನ್ನ ಧಾರೆ ಇದಕ್ಕೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಕಾಲು ತೊಳಿತಾ ಇರೋದು, ಕಾಲು ತೊಳೆದು ಕನ್ಯಾದಾನ ಮಾಡಬೇಕು ಅಂತಾರಲ್ಲ, ಸೊ ಕಾಲು ತೊಳೆದು ಹೊಸ ಚಪ್ಪಲಿ ಹಾಕ್ಸಿ ಛತ್ರಿ ಹಿಡ್ಕೊಂಡು ಧಾರೆ ಮಂಟಪಕ್ಕೆ ಕರ್ಕೊಂಡು ಹೋಗ್ತಾರೆ ಆ ಥರ. ಸೊ ನಮ್ಮ ಮದ್ವೆಲಿ ನಮ್ಮ ಅಣ್ಣ ಕಾಲು ತೊಳೆದು ನಮ್ಮ ಮನೆಯವ್ರನ್ನ ಎತ್ಕೊಂಬಂದು ನಿಲ್ಲಿಸಿದ್ದ, ಆ ಥರ ಇತ್ತು. ಸೊ ಇಲ್ಲಿ ಕಾಲು ತೊಳೆದ್ರು ಅಷ್ಟೇ. ಅದಾದಮೇಲೆ ಇಲ್ಲಿ ಮಂಟಪದ ಹತ್ರ ಬಂದಿದ್ದೀವಿ. ಸೊ ನಾನು ಸುಬ್ಬು ನಿಂತ್ಕೊಂಡು ಕುತ್ಕೊಬಿಟ್ಟೆ, ಜಾಸ್ತಿ ಹೊತ್ತು ನಿಂತ್ಕೊಂಡು ಓಡಾಡೋಕ್ಕೆಲ್ಲ ಆಗಲಿಲ್ಲ. Because sari maintain ಮಾಡೋದೇ ಒಂದು ಟಫೆಸ್ಟ್ ಜಾಬು. ಅದಕ್ಕಿಂತ ಟಫೆಸ್ಟು ಅಂದರೆ ನಮ್ಮ ಸುಬ್ಬುನ ಮೇಂಟೈನ್ ಮಾಡೋದು. ಅವನಿಗೇನಂದರೆ ಅರ್ಧ ಬರ್ಧ ನಿದ್ದೆ ಆಗಿ ಎದ್ದಿದ್ದ. ಅವ್ನು ಏನಾದರೂ ನೈಟ್ ಟೈಮ್ ಲೇಟಾಗಿ ಮಲ್ಕೊಂಡ್ರೆ ಸುಮಾರು ಒಂದು ಒಂಬತ್ತು ಗಂಟೆವರೆಗೂ ಎದ್ದೇಳ್ತಾನೆ. ಬಟ್ ಇವತ್ತು ಸ್ವಲ್ಪ ಗಲಾಟೆ ಆಯಿತು ಏನೋ, ಬೇಗ ಎದ್ಬಿಟ್ಟಿದ್ದ. ಸೊ ಅವನಿಗೆ ಕಂಫರ್ಟಬಲಾಗಿ ಇರಲಿಲ್ಲ, ಬರೀ ಅಳೋದು, ಜಗಳ ಆಡೋದು, ಕಿರ್ಚೋದು, ಯಾರು ಮಾತಾಡ್ಸಿದ್ರು ಅವ್ರ ಮೇಲೆ ಕಿರ್ಚಾಡೋದು, ಆ ಥರ ಎಲ್ಲ ಮಾಡ್ತಾಯಿದ್ದ. ಸೊ ಅದಕ್ಕೆ ಅವ್ನು ಕಂಫರ್ಟ್ ಆಗಲಿ ಅಂತ ಒಂದು ಕಡೆ ಕುತ್ಕೊಬಿಟ್ಟಿದ್ದೆ ನಾನು. ಸೊ ಅಲ್ಲಿ ಕುತ್ಕೊಂಡಿರೋ ಜಾಗದಿಂದ ಈ ಕ್ಲಿಪ್ಪಿಂಗ್ಸ್ ಅಷ್ಟು ರೆಕಾರ್ಡ್ ಮಾಡಿದ್ದೀನಿ. ಸೊ ನೋಡ್ಬೋದು, ಈ ಧಾರೆ ಸೀರೆ ಎಲ್ಲ ನಾವು ಮದುವೆ ಶಾಪಿಂಗ್ ಹೋಗಿದ್ವಲ್ಲ ಅಲ್ಲಿ ತೊಗೊಂಡಿದ್ದಿದ್ದು, ಚೆನ್ನಾಗಿ ಕಾಣ್ತಾಯಿತ್ತು ಆ್ಯಕ್ಚುಲಿ. ಸೊ ಇನ್ನೇನು ನಮ್ಮ ನನ್ನ ತಮ್ಮ ಬ್ಯಾಚುಲರ್ ಲೈಫಿಂದ ಫ್ಯಾಮಿಲಿ ಲೈಫ್ಗೆ ಎಂಟ್ರಿ ಕೊಡ್ತಾಯಿದ್ದಾನೆ. ನಮ್ಮ ಮಾವ ನೋಡಿ ಎಲ್ಲರಿಗೂ ತಾಳಿಗೆ ನಮಸ್ಕಾರ ಮಾಡಿಸ್ತಾಯಿದ್ರು. ಸೊ ಅದು ಎಲ್ಲ ಆದಮೇಲೆ ಇನ್ನೇನು ತಾಳಿ ಕಟ್ಟಿ ಮದುವೆ ಕೆಲಸನ ಮುಗಿಸ್ಕೊಂಡ್ರು. ಅದಾದಮೇಲೆ ನಾವು ಕೂಡ ಹೋಗಿ ಕನ್ಯಾದಾನ ಮಾಡಿ, ಸಾರಿ ಕನ್ಯಾದಾನ ಅಲ್ಲ, ಧಾರೆ ಎರೆದು ಆಮೇಲೆ ಬಂದಿದ್ದು. ಸೊ ಎಲ್ಲರೂ ಬೆಳಗ್ಗೆ ಬಂದಿದ್ದರು, ನನ್ನ ಸಿಸ್ಟರ್ಸ್ ಆಗಿರ್ಬೋದು ಮತ್ತು ತುಂಬ ರಿಲೇಟಿವ್ಸ್ ಎಲ್ಲ ಮಾರ್ನಿಂಗ್ ಟೈಮ್ ಬಂದಿದ್ದರು. ಸೊ ಈ ಕಡೆ ಬೆಂಗಳೂರು ಕಡೆ ಎಲ್ಲ ನೈಟ್ ಟೈಮ್ ಜಾಸ್ತಿ ಜನ ಇರ್ತಾರೆ, ಜಾಸ್ತಿ ಗ್ರ್ಯಾಂಡ್ ಇರುತ್ತೆ. ಮಾರ್ನಿಂಗ್ ಟೈಮ್ ಕಡಿಮೆ ಜನ ಇರ್ತಾರೆ. ಇಲ್ಲಿ ಹಂಗಲ್ಲ, ನೈಟ್ ಟೈಮ್ ಕಡಿಮೆ ಜನ ಇದ್ದರು, ಮಾರ್ನಿಂಗ್ ಟೈಮ್ ಜಾಸ್ತಿ ಜನ ಇದ್ದರು ಧಾರೆಗೆ ಅಂತಲೇ ಹೇಳ್ಬೋದು. ಮದುವೆ ಎಲ್ಲ ತುಂಬ ಚೆನ್ನಾಗಾಯಿತು. ಸೊ ಎಲ್ಲರೂ ಚೆನ್ನಾಗಿ ಮಾತಾಡಿಕೊಂಡು ಫೋಟೋಸ್ ತಗೊಂಡು, ಆಚೆ ಕಡೆ ಫೋಟೋಸ್ ತಗೊಂಡು ಎಲ್ಲ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಇನ್ನು ನನ್ನ ಮದುವೆಲಿ ತೆಗ್ಸಿರೋ ಫೋಟೋಸು ಅಂದರೆ ಕ್ಯಾಮ್ರಾದಲ್ಲಿ ತೆಗ್ಸಿರೋ ಫೋಟೋಸ್ ಯಾವುದೂ ನಂಗೆ ಸಿಕ್ಕಿಲ್ಲ. ಸಿಕ್ಕಿದ ಮೇಲೆ ಖಂಡಿತವಾಗ್ಲೂ ನಾನು ಶೇರ್ ಮಾಡ್ತೀನಿ. ನಮ್ಮ ಶುಭು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದ್ದ ಆ ಬಟ್ಟೇಲಿ. ಫೋಟೋ ತಗೊಳ್ಳೋಣ ಅಂದರೆ ಫೋಟೋ ತಗೊಳ್ಳೋದಕ್ಕೆ ಬಿಡಲಿಲ್ಲ. ಒಂದಷ್ಟು ಕ್ಲಿಪ್ಪಿಂಗ್ಸ್ ಮಾತ್ರ ರೆಕಾರ್ಡ್ ಮಾಡ್ಕೊಂಡಿದ್ದೆ ಅಷ್ಟೇ. ನಮ್ಮಮ್ಮ ನಮ್ಮ ಅತ್ತಿಗೆ ಎಲ್ಲ ನನ್ನ ಪಕ್ಕನೇ ಕೂತಿದ್ರು. ಅದಾದಮೇಲೆ ಫೈನಲಿ ಮಾಂಗಲ್ಯ ಧಾರಣೆ ಬೇಗನೆ ಆಗೋಯ್ತು. ಅಂದರೆ ಏನು ಶಾಸ್ತ್ರ ಎಲ್ಲ ಆದಿ ಮಂಟಪಕ್ಕೆ ಬಂದು ಒಂದು ಹಾಫ್ ಆನ್ ಅವರ್ಗೆಲ್ಲ ಅದಾಗೋಯ್ತು, ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಫೈನಲಿ ಬ್ಯಾಚುಲರ್ ಲೈಫಿಂದ ಫ್ಯಾಮಿಲಿ ಮ್ಯಾನ್ ಆಗಿದ್ದಾನೆ. So congratulations both of you ಅದನ್ನೇ ಹೇಳ್ಬಿಟ್ಟು ಬಂದೆ ನಾನು ಅಲ್ಲೂ ಕೂಡ. ಸೊ ಅಷ್ಟೇ ಗೈಸ್, ಪಾಪ ಹುಡುಗಿ ತುಂಬ ಅಳ್ತಾಯಿದ್ಲು. ಮತ್ತು ನಮ್ಮ ಚಿಕ್ಕಮ್ಮ ನನ್ನ ತಮ್ಮಂದರು ಇಬ್ಬರು ಕೂಡ ಅತ್ತರು because of ಅವ್ರ ಅಪ್ಪನ ನೆನೆಸ್ಕೊಂಡು. ನಮ್ಮ ಅಕ್ಕ ಬಂದಿದ್ದರು. ನಮ್ಮ ಅಕ್ಕ ಗೊತ್ತಿರ್ಬೋದು, ಹಳೆ ವ್ಲಾಗಲ್ಲೆಲ್ಲ ಶೇರ್ ಮಾಡಿರ್ತೀನಿ ನಾನು. ಆ್ಯಂಡ್ ಫೈನಲಿ ನಾವು ಧಾರೆ ಎರೆಯೋದಕ್ಕೆ ಬಂದ್ವಿ. ಈ ಕ್ಲಿಪ್ಪಿಂಗ್ ರೆಕಾರ್ಡ್ ಮಾಡಿರೋದು ನಮ್ಮ ಅಕ್ಕ. ಸೊ ಧಾರೆ ಎರೆಯೋದಕ್ಕೇ ಫುಲ್ ಹೆವಿ ರಶ್ ಇತ್ತು. ಬಟ್ ಮಗು ಇದ್ದಿದ್ದರಿಂದ ನಾವು ಆಚೆ ಹೋಗ್ಬಿಡೋಣ ಅಂತ ಹೇಳಿ ಆ ರಶ್ಶಲ್ಲೇ ಹಂಗೋ ಹಿಂಗೋ ಮಾಡಿ ಧಾರೆ ಚೊಂಬಿಸ್ಕೊಂಡು ಧಾರೆ ಎರೆದ್ಬಿಟ್ಟು ಬಂದ್ವಿ ಆ ಥರ. ಸೊ ಫೈನಲಿ ಮದುವೆ ವ್ಲಾಗಿನ ಒಂದು ಬರುತ್ತೆ, I mean ಬೀಗ್ರೂಟದ ವ್ಲಾಗ್ ಒಂದು ಬರುತ್ತೆ. ಅದು ಬಿಟ್ಟರೆ ಎಲ್ಲನೂ ಕಂಪ್ಲೀಟ್ ಆಯಿತು. ಸೊ ನಾನು ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ತಿದ್ದೆ, ಅವನೇನೋ ರೇಗಿಸ್ತಾ ಇದ್ದ, ನಗಾಡು ನಗಾಡು ಅಂತ. ಸೊ ಆ ಥರ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿತ್ತು ನನಗೂ ನಮ್ಮ ಮಾವಂಗೂ, I mean ನಮ್ಮ ಅಮ್ಮನ ತಮ್ಮಂಗೂ. ಸೊ ಅದಕ್ಕೆ ಅವನು ನಗ್ಬೇಕು ನೀನು, ನಗಾಡು ನಗಾಡು ಅಂತ ಅವನು ರೇಗಿಸ್ತಾ ಇದ್ದ ಅಷ್ಟೇ. ಸೊ ಚೆನ್ನಾಗಾಯಿತು ಗೈಸ್ ಎಲ್ಲ. ಅದಾದಮೇಲೆ ಆಚೆ ಕಡೆ ಬಂದು ಕಸಿನ್ಸ್ ಜೊತೆ ಎಲ್ಲ ಫೋಟೋಸ್ ಎಲ್ಲ ತಗೊಂಡು, ಮತ್ತು ಫೋಟೋಗ್ರಾಫರ್ ಹತ್ರ ನಂದು, ನಮ್ಮ ಅಪ್ಪಾಜಿದು, ನಮ್ಮಮ್ಮಂದು, ನಮ್ಮ ಮನೆಯವ್ರದ್ದು ಎಲ್ಲರದ್ದು ಪೇರ್ ಪೇರ್ ಫೋಟೋ ತೆಗೆಸ್ಕೊಂಡ್ವಿ. ಚೆನ್ನಾಗಿತ್ತು ಅದೊಂಥರ ಫೋಟೋ ಸೆಷನು. ಅದಾದ ಅವನ್ನ ಮತ್ತೆ ಇದು ಧಾರೆ ಆದಮೇಲೆ ಇನ್ನೊಂದು ರಿಸೆಪ್ಷನ್ ಇತ್ತು. ಸೊ ಅದಕ್ಕೆ ಒಂದು ಸ್ವಲ್ಪ ರೆಡಿ ಮಾಡಿದೆ. ಅದಾದಮೇಲೆ ಊಟಕ್ಕೆ ಹೋಗಿ ಅಲ್ಲಿಂದ ಹೊರಟ್ವಿ. ನಾನು ರಿಸೆಪ್ಷನಲ್ಲಿ ಏನು ಹೋಗಲಿಲ್ಲ, because ಅದು ಸ್ವಲ್ಪ ಮೂರು ಫ್ಲೋರ್ ಮೇಲಿತ್ತು. ನಾನು ಸುಬ್ಬು ನಿಂತ್ಕೊಂಡು ಮೇಲೆ ಹತ್ತೋದು ಕೆಳಗಿಳಿಯೋದು ಇದೆಲ್ಲ ಬೇಡ, ಒಟ್ಟಿಗೆ ಬೀಗ್ರೂಟಕ್ಕೆ ಹೊರ್ಟೋಗ್ಬಿಡೋಣ ಅಂತ ಹೇಳಿ ಹೋದ್ವಿ. ಇಲ್ಲಿ ನಮ್ಮ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಇಬ್ಬರೂ ಧಾರೆ ಎರೆದ್ಬಿಟ್ಟು ಅದಾದಮೇಲೆ ನಾನು ಒಂದಷ್ಟು ಕ್ಲಿಪ್ಪಿಂಗ್ಸ್ ತಗೊಂಡೆ ನಮ್ಮ ಮನೆಯವ್ರ ಜೊತೆ. ಸೊ ಅವ್ರನ್ನ ಕೇಳಿದೆ ಮದುವೆ ಆಯಿತಾ ಅಂತ. ಸೊ ಅವರು ಆಯಿತು, ಹನ್ನೆರಡು ವರ್ಷ ಆಯಿತು ಅಂತಂದರು. ಆಮೇಲೆ ನಾನು ಹನ್ನೆರಡು ವರ್ಷ ಆಗಿಲ್ಲ, ಹನ್ನೊಂದು ವರ್ಷ ಆಗಿದೆ ನಮ್ಮ ಮದುವೆಗೆ, ಹನ್ನೆರಡು ವರ್ಷದ ಹಿಂದೆ ಯಾರನ್ನು ಮದುವೆ ಆಗಿದ್ರಿ ಹೇಳಿ ಅಂತ ಕಾಮಿಡಿ ಮಾಡ್ತಾಯಿದ್ದೆ. ಸೊ ಅಷ್ಟೇ, ನಾವಿಬ್ಬರು ಈ ಥರ ರೆಡಿ ಆಗಿದ್ವಿ. ಸುಬ್ಬುಗೆ ಆಲ್ರೆಡಿ ನಿದ್ದೆ ಬಂದಿತ್ತು. ಸೊ ಅವರಪ್ಪ ಇನ್ನೊಂದು ಚೂರು ಶೇಕ್ ಮಾಡಿದರೆ ನಿದ್ದೆ ಹೊರ್ಟೋಗ್ಬಿಡ್ತಾಯಿದ್ದ. ಬಟ್ ಊಟ ಎಲ್ಲ ಮಾಡಿಸ್ಬಿಟ್ಟು ಆಮೇಲೆ ಮಲಗ್ಸೋಣ ಅಂತ ಹೇಳಿ ಮಲಗಿಸ್ಲಿಲ್ಲ. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಅಲ್ಲಿಂದ ಹೊರಡ್ತೀವಲ್ವ, ಸೊ ಆಮೇಲೆ ಮಲಗಿಸೋಣ ಅಂತ ಹೇಳಿ ಅವನಿಗೆ ನಿದ್ದೆ ಮಾಡಿಸಿಲ್ಲ ನಾನಲ್ಲಿ. ಆಮೇಲೆ ನಾವೆಲ್ಲ ಆಚೆ ಕಡೆ ಕೂತಿದ್ವಿ. ಸೊ ಅವರು ಮದುವೆ ಆದಮೇಲೆ ಫಸ್ಟ್ ಫಸ್ಟ್ ಸುಳ್ಳು ಹೇಳ್ತಾರಲ್ಲ, ಸುಳ್ಳು ಹೇಳೋದಕ್ಕೆ ಹುಡ್ಗಿನ ಕರ್ಕೊಂಬಂದರು. ಸೊ ಇಲ್ಲಿ ಹುಡುಗಿಗೆ ಅರುಂಧತಿ ನಕ್ಷತ್ರ ತೋರಿಸ್ತಾನೆ ನನ್ನ ತಮ್ಮ. ಸೊ ಇದು ನಮ್ಮ ಅತ್ತಿಗೆ ರೆಕಾರ್ಡ್ ಮಾಡಿಕೊಟ್ರು ನನಗೆ. ಸೊ ಪಾಪ ನಮ್ಮ ಅತ್ತಿಗೆ ಏನಂದರೆ ಎಲ್ಲಾದರೂ ಹೋದಾಗ ನಮ್ಮ ಸುಬ್ಬುನ ನೋಡ್ಕೋತಾರೆ, ನಂಗೆ ವೀಡಿಯೋ ರೆಕಾರ್ಡ್ ಮಾಡಿಕೊಡ್ತಾರೆ, ಮತ್ತು ಏನಾದರೂ ಮಾ ಇದ್ದರೆ ಹೆಲ್ಪ್ ಮಾಡಿಕೊಡ್ತಾರೆ. ಸೊ ಅದಕ್ಕೊಂದು thanks ಹೇಳಬೇಕು ನಮ್ಮ ಅತ್ತಿಗೆಗೆ. ಪಾಪ ತುಂಬ ಜನ ಸುಬ್ಬುನ ನೋಡಿಕೊಂಡ್ರು, ಮತ್ತು ಫೋಟೋಸ್ ವೀಡಿಯೋಸ್ ಎಲ್ಲ ತುಂಬ ಜನ ತಕ್ಕೊಟ್ರು. ಬಟ್ ನಮ್ಮ ಅತ್ತಿಗೆ ಸುಬ್ಬು ನೋಡ್ಕೊಳ್ಳೋಷ್ಟು ಯಾರೂ ನೋಡ್ಕೊಳ್ಳಲ್ಲ. ಸುಬ್ಬುನೂ ಅಷ್ಟೇ, ಅವ್ರ ಜೊತೆ ಮಾತ್ರ ಕಂಫರ್ಟಬಲ್ ಆಗಿರ್ತಾನೆ, ಇನ್ನು ಯಾರ ಜೊತೆ ಹೋದರೂ ಅಳೋಕೆ ಸ್ಟಾರ್ಟ್ ಮಾಡ್ತಾನೆ ಆ ಥರ. ಸೊ ಅಲ್ಲಿ ಸುಳ್ಳು ಹೇಳ್ತವನೆ ಅಂತ ಹುಡ್ಗಿಗೆ ಗೊತ್ತಾಗ್ತಾ ಇರಬೇಕು, ಅದಕ್ಕೆ ಎಲ್ಲರೂ ನಗ್ತಾ ಇದ್ದಾರೆ. ಸೊ ಅಷ್ಟೇ ಫ್ರೆಂಡ್ಸ್, ಇದನ್ನು ಆದಮೇಲೆ ಡೈರೆಕ್ಟ್ ಊಟ, ಊಟ ಆದಮೇಲೆ ಡೈರೆಕ್ಟು ಲಾಡ್ಜಲ್ಲಿದ್ವಲ್ಲ ಅಲ್ಲಿಗೆ ಹೋಗಿ ರೂಮ್ ಚೆಕ್ಔಟ್ ಮಾಡಿ ಡೈರೆಕ್ಟಾಗಿ ಮನೆಗೆ ಬಂದ್ವಿ ಅಷ್ಟೇ. Because ನಾವು ಶಾಪ್ ಬಿಟ್ಬಿಟ್ಟು ಹೋಗಿದ್ವಲ್ಲ, ತುಂಬ ಕಾಲ್ಸ್ ಬರ್ತಾಯಿತ್ತು. ಸೊ ಅದಕ್ಕೋಸ್ಕರ ಬೇಗ ಅಲ್ಲಿಂದ ಹೊರಟ್ವಿ. ಅಲ್ಲಿ ತಗೊಂಡಿರೋಂಥ ಒಂದಷ್ಟು ಫೋಟೋಸ್ನ ಇಲ್ಲಿ ನಾನು ಅಟ್ಯಾಚ್ ಮಾಡ್ತೀನಿ, ನೀವು ನೋಡ್ಬೋದು. ಸೊ ಅಷ್ಟೇ. ಸೊ ಇಷ್ಟು ಫೋಟೋಸು ನಮ್ಮ ಅಕ್ಕವರೆಲ್ಲ ಬೆಳಗ್ಗೆ ಬಂದಿದ್ದರು. ಸೊ ಕಸಿನ್ಸ್ ಜೊತೆ ಫೋಟೋಸ್ ತೊಗೊಂಡೆ, ನೋಡ್ಬೋದು. ಅದಾದಮೇಲೆ ನನ್ನ ಫೋಟೋಸ್ ಒಂದಷ್ಟು ಕ್ಲಿಕ್ ಮಾಡ್ಕೊಂಡಿದ್ದೆ, ಅದನ್ನು ಕೂಡ ವ್ಲಾಗಲ್ಲಿ ಅಟ್ಯಾಚ್ ಮಾಡಿದ್ದೀನಿ because memorable ಆಗಿರುತ್ತೆ ಅಂತ. ಜ್ಯುವೆಲ್ರಿ ಡೀಟೇಲ್ಸ್ ತುಂಬ ಜನ ಕೇಳ್ತಿದ್ರೆ ಆದಷ್ಟು ಬೇಗ ಶೇರ್ ಮಾಡ್ತೀನಿ ಅಂತ ಹೇಳ್ತಾ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ and yes, thanks for watching. ನಮಸ್ಕಾರ.